ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಮುಖಂಡರು ಸಚಿವರಿಗೆ ಭೇಟಿ. ಬೆಂಗಳೂರಿನ ಸಚಿವರ ನಿವಾಸದಲ್ಲಿ ಜುಲೈ 11, 2025ರ ಶುಕ್ರವಾರ ಬೆಳಗ್ಗೆ, ಲೋಕೋಪಯೋಗಿ ಸಚಿವರು ಶ್ರೀ ಸತೀಶ ಜಾರಕಿಹೊಳಿ ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಶ್ರೀ ಎಚ್.ಸಿ. ಮಹದೇವಪ್ಪ ರವರನ್ನು ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಮುಖಂಡರು ಬೆಟ್ಟಿಯಾಗಿ ಸಮಾಜಕ್ಕೆ ಸಂಬಂಧ ಪಟ್ಟ ಸಮಸ್ಯೆಗಳನ್ನು ಮತ್ತು ಒಳಮೀಸಲಾತಿಯ ವರ್ಗಿಕರಣದಲ್ಲಿ ಚರ್ಮಕಾರರನ್ನು ಎಡಗೈಯಿಂದ ಬೆರ್ಪಡಿಸಿ ಪ್ರತ್ಯೇಕ ಗುಂಪಿನ ರಚನೆ ಹಾಗೂ ಜನಸಂಖ್ಯೆಯ ಅನುಪಾತಕ್ಕೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ, ಅದರಂತೆ ಧಾರವಾಡದ ಬಿ.ಆರ್. ಅಂಬೇಡ್ಕರ್ ಉದ್ಘಾಟಿಸಿದ ಮಚಿಗಾರ ಸೊಸೈಟಿಯ ಸಮಸ್ಯೆಯ ಪರಿಹಾರದ ಬಗ್ಗೆ, ನಾಗರಬಾವಿಯ ಸಮಾಜದ ನಿವೇಶನ, ಕಟ್ಟಡದ ಬಗ್ಗೆ, ಹಾಗೂ ಸಮಗಾರ ಸಮುದಾಯದ ಹಲವು ಬೇಡಿಕೆಗಳ ಕುರಿತು ಚರ್ಚಿಸಲಾಯಿತು. ಸಚಿವರುಗಳು ಎಲ್ಲವನ್ನು ಶಾಂತ ಚಿತ್ತದಿಂದ ಆಲಿಸಿ ಎಲ್ಲಾ ಸಮಸ್ಯೆಗಳನ್ನು ಸೂಕ್ತವಾಗಿ ಪರಿಹರಿಸಿಕೊಡುವಾದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾ ಅಧ್ಯಕ್ಷರಾದ ಭೀಮರಾವ್ ಪವಾರ್, ಗೌರವಾಧ್ಯಕ್ಷರು ಮೋಹನ್ ಉಳ್ಳಿಕಾಶಿ, ಸಂಘಟನಾ ಕಾರ್ಯದರ್ಶಿ ಸಂಜೀವ್ ಲೋಕಾಪುರ್, ಕರ್ನಾಟಕ ರಾಜ್ಯ ಹರಳಯ್ಯ ಸಮಗಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಮದನ್ ಬಾವಿ, ಸದಸ್ಯರು ಬಿ.ಆರ್. ಕಟ್ಟಿಮನಿ, ವಿನಯ್ ಸಿಂಧೆ, ಸಂಜೀವ್ ಬಿಜಾಪುರ್ ಹಾಗೂ ಇತರರು ಉಪಸ್ಥಿತರಿದ್ದರು.